ವೆಂಕಟೇಶ್ವರ ರೆಡ್ಡಿ, ಅಲ್ಲಿ ಸಂತಾಪ ನಡೀತದೆ ಮಾರ. ಅಲ್ಲಿ ತೀರಿ ಹೋಗಿದ್ದಾರೆ ಸದಸ್ಯರು, ಅವರ ಕುಟುಂಬಕ್ಕೆಲ್ಲ ಸಂತಾಪ ಕಲಿಸಲಿ ಇದ್ದು ಮಾವಿತ್ರ ಒಂದು ಕಾರ್ಯಕ್ಕೆ ಭಾಗವಹಿಸ್ತಾರೆ. ನೀವು ಅಲ್ಲಿ ಅಲ್ಲಿ ನಿಂತು ಮಾತಾಡೋದು, ಇಲ್ಲಿ ಆ ಕಡೆ ಈ ಕಡೆ ಹೋಗುದು, ಇದಕ್ಕೆ ಪಾವಿತ್ರತೆ ಇಲ್ವಾ ಸಂತಾಪಕ್ಕೆ? ಮತ್ತೆ ಸಂತಾಪ ಯಾಕೆ ಇಲ್ಲಿ ಇರ್ಕೊಳ್ಳ ನಾವು? ನಮ್ಮ ಮನೆಯವರು ತೀರಿ ಹೋಗಿದ್ರೆ ಇಲ್ಲಿ ಸಂತಾಪ ನಡೆಸಿದ್ರೆ ನಿಮ್ಗೇನಾಗ್ತಿತ್ತು? ಅಲ್ಲಿ ಟಿವಿಯಲ್ಲಿ ಕೂತು ನೋಡುವಾಗ ಸ್ವಲ್ಪ ಅದು ಅರ್ಥ ಬೇಕಲ್ಲ.
ಅವರಿಗೂ ಸಹ ಅವರು
ಚಲುವರಾಯಸ್ವಾಮಿ ಅವರೇ, ಚಲುವರಾಯಸ್ವಾಮಿ ಅವರೇ ಕೂತ್ಕೊಳ್ಳಿ, ಸಂತಾಪ ಆಗುವಲ್ಲಿ ಕೂಡ ಸ್ವಲ್ಪ ಸಹಕರಿಸಲು ಕೂಡ. ಕಾಗೆ ಅವರು ಇಲ್ಲ ಇಲ್ಲ ಸುರೇಶ್ ಕೂತ್ಕೊಳ್ಳಿ, ಮನಸ್ಸು ಬಂದಾಗ ಮಾತಾಡು, ಕೂತ್ಕೊಳ್ಳಿ, ಸಂತಾಪ ಸುರೇಶ್ ಕೂತ್ಕೊಳ್ಳಿ.
ಅಲ್ಲ, ಹಾಸನ ಸಂತಾಪ ಸೂಚನೆಗೆ ಹಾಸನ ಜಿಲ್ಲೆಯವರು
ಈಗ ನೀವು ಕೂತ್ಕೊಳ್ಳಿ ಅಲ್ಲಿ, ನೀವು ಆ ಸಂಜೆ ಫಸ್ಟ್ ಬರ್ಬೇಕು, ಬರ್ದು ಕೊಡ್ಬೇಕು, ಮನಸ್ಸಾಗಿ ಬಂದು ಕೂತ್ಕೊಳ್ಳೋದು.
ಒಂದ್- ಒಂದೇ ಒಂದು ಒಂದೇ ಒಂದು ಬಸವರಾಜ್ ಅವರಿಗೆ ಒಂದು ಸಂತಾಪ.
ನೀವು ಅಲ್ಲಿ ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ನೀವು ಕೂತ್ಕೊಳ್ಳಿ, ಪೇಪರ್ ಬರ್ಲಿಕ್ಕೆ ಮಾತಾಡಬೇಡಿ ಇಲ್ಲಿ ಮಾಧ್ಯಮದಲ್ಲಿ, ಕೂತ್ಕೊಳ್ಳಿ ಅಲ್ಲಿ. ನಾವೆಲ್ಲ ರೋಜಕ್ಕೆ ನೋಡಿ ಬಂದವರು, ಕೂತ್ಕೊಳ್ಳಿ. ಈಗ ಅದು ಸಿಸ್ಟಮ್ ಇದೆ, ಬರ್ದು ಕೊಡ್ಬೇಕು, ಇಲ್ಲಿ ಅವಕಾಶ ಕೇಳ್ಬೇಕು, ಕೂತ್ಕೊಳ್ಳಿ. ಗುರುರಾಜ್ ಗಂಟೆಗೆ ಆಗ ಕೊಟ್ಟಿದ್ದೇನೆ, ಕೂತ್ಕೊಳ್ಳಿ. ಇಲ್ಲ ಅವಕಾಶ ಬೇಕಾದ್ರೆ ಕೊಡ್ತೇನೆ ನಾನು, ನಿಮ್ಗೆ ಮನಸ್ಸು ಬಂದಾಗ ಇಲ್ಲಿ ಬಂದು ಕೂಡ ಮಾತಾಡೋದಲ್ಲ ಇದು ನಿಂತು.
ಲಕ್ಷ್ಮೀನಾರಾಯಣ ಕೆ ಅವರು ನನ್ನೂರಿನ ಬೈಂದೂರು.
ಬೆಂಬಲವನ್ನು ವ್ಯಕ್ತಪಡಿಸ್ತಾ ಈ ಸಂದರ್ಭದಲ್ಲಿ ನಮ್ಮ ಅರಸೀಕೆರೆ ಕ್ಷೇತ್ರದ ಶಾಸಕರಾದಂಥ ಎ ಎಸ್ ಬಸವರಾಜ್ ಅವರು ನಿಧನ ಹೊಂದಿದ್ದಾರೆ, ದೈವಾಧೀನರಾಗಿದ್ದಾರೆ. ಅವರ ಅವರ ಕುಟುಂಬಕ್ಕೆ ಮತ್ತು ಎಲ್ಲರಿಗೆ, ಕುಟುಂಬದ ಎಲ್ಲ ಸದಸ್ಯರಿಗೆ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಆಶಿಸ್ತಾ, ಅದರ ಜೊತೆಯಲ್ಲಿ ಅವರು ಎಣ್ಣೆ ಮಿಲ್ಲಿನ ಗಾಣವನ್ನು ಇಟ್ಕೊಂಡು ಭಾಳ ಸರಳ ಸಜ್ಜನಿಕೆಯಿಂದ ತಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ರಾಜಕಾರಣವನ್ನು ಮಾಡ್ತಾಯಿದ್ರು. ಅವರು ಕಟ್ಟ ಆರ್ ಎಸ್ ಎಸ್ಸಿನ ಬೆಂಬಲಿಗರು. ಯಾವಾಗಲೂ ಅವರು ತಮ್ಮ ಡ್ರೆಸ್ಸನ್ನು ಹಾಕ್ಕೊಂಡೇ ಬೀದಿನಲ್ಲಿ ಪಥಸಂಚಲನವನ್ನು ಮಾಡ್ತಾಯಿದ್ರು. ವಾಕ್ ಬರಬೇಕಾದ್ರೂ ಹಾಕ್ತಾಯಿದ್ರು. ಅಂಥ ಒಂದು ಕಟ್ಟ ಬೆಂಬಲಿಗರು ಅವರು. ಅವರು ಬಹುಶಃ ಹನ್ನೆರಡನೇ ವಿಧಾನಸಭೆಗೆ ಆಯ್ಕೆ ಆಯಿತು. ಆಯ್ಕೆ ಆದಮೇಲೆ ಐದು ವರ್ಷಗಳ ಕಾಲ ಪೂರ್ತಿ ಆಗಲಿಕ್ಕೆ ಆಗಲಿಲ್ಲ. ಒಂದು ವರ್ಷ ಇನ್ನೂ ಇದ್ದಂಗೆನೆ ವಿಧಾನಸಭೆ ವಿಸರ್ಜನೆ ಆಯಿತು. ಪಾಪ ಕೇವಲ ನಾಲ್ಕು ವರ್ಷಗಳಲ್ಲೇ ಅವರ ವಿಧಾನಸಭಾ ಸದಸ್ಯತ್ವವನ್ನು ಕಳ್ಕೊಳ್ಬೇಕಾದಂಥ ಪರಿಸ್ಥಿತಿಯು ಬಂತು. ಅವರಿಗೆ ನಿಜವಾಗ್ಲೂ ಆ ಭಗವಂತ ಒಳ್ಳೇದು ಮಾಡಲಿ, ಅವರ ಕುಟುಂಬಕ್ಕೆ ಎಲ್ಲ ರೀತಿಯ ಶಾಂತಿ ನೆಮ್ಮದಿಯನ್ನು ಕೊಡಲಿ ಅಂತೇಳಿ ಆ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ, ಮತ್ತು ಇವತ್ತೇನು ಮನೋಹರ್ ತಹಸೀಲ್ದಾರ್ ಅವರು, ನಾವು ಶಾಸಕರಾಗಿ ಈ ವಿಧಾನಸಭೆಗೆ ಬಂದ ಮೇಲೂ ಅವರು ಇಲ್ಲಿ ಮಂತ್ರಿಗಳಾಗಿದ್ದರು.
ಬಹಳ ಆಕ್ಟಿವ್ ಆಗಿ ಬಹಳ ಉತ್ತಮವಾದಂಥ ರೀತಿಯಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ರು. ಅವರ ಕುಟುಂಬಕ್ಕೂ ಶಾಂತಿ ನೆಮ್ಮದಿ ದೊರೆಲಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಕೆ ಎಸ್ ಶ್ರೀನಿವಾಸ್ ಅವರನ್ನು,
ಇಕ್ಬಾಲ್ ಹುಸೇನ್, ಹಾರಿಸ್ ಹಾರಿಸ್ ಅಭಿಚಾರ ನಡೀತಾ ಇದೆ, ನೀವು ನಿಂತು ಮಾತಾಡ್ತಿದ್ದೀರಿ.
ಕೆ ಎಸ್ ಶ್ರೀನಿವಾಸ್ರವರನ್ನ ನಾವೆಲ್ಲ ಅವರ ಅನುಕರಣೆಯನ್ನು ಮಾಡ್ತಾ ಇದ್ವಿ. ಅವರು ಸದನದಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಬಂದು ನೋಡ್ತಾ ಇದ್ವಿ. ಉತ್ತಮ ವಾಗ್ಮಿಗಳು, ವಾಕ್ಪಟುಗಳು, ವಿಚಾರವಂತರು, ಉತ್ತಮವಾದಂಥ ರೀತಿಯಲ್ಲಿ ವಿರೋಧಿ ಪಕ್ಷದ ನಾಯಕರಾಗಿದ್ದಾಗ ನಮ್ಮ ಅರಸೀಕೆರೆಗೆ ಒಮ್ಮೆ ಒಂದು ರಾಗಿ ಸ್ಕ್ಯಾಂಡಲ್ ಆಯಿತು. ಆ ರಾಗಿ ಸ್ಕ್ಯಾಂಡ್ಲಿಗೋಸ್ಕರ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಬಂದು ಬಹಳವಾಗಿ ಅದರ ಬಗ್ಗೆ ಸವಿಸ್ತಾರವಾಗಿ ಅದನ್ನು ಎಂಕ್ವೈರಿ ಫಿಕ್ಸ್ ಮಾಡಿಸಿ, ಅದಕ್ಕೆ ಸಿ ಒ ಡಿ ಎಂಕ್ವೈರಿಯನ್ನು ಫಿಕ್ಸ್ ಮಾಡಿಸಿ, ಅದಕ್ಕೆ ಯಾರು ಭ್ರಷ್ಟರಿದ್ದಾರೆ ಅವರನ್ನು ಹೊರತೆಗೆಯೋದ್ರಲ್ಲಿ ಒಳ್ಳೆ ಕೆಲಸವನ್ನು ಮಾಡಿದಂಥವರು, ಅವ್ರಿಗೂ ಸಹ ಆ ಭಗವಂತ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಚಿರಶಾಂತಿಯನ್ನು ಕೊಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಮತ್ತು ಲಕ್ಷ್ಮೀನಾರಾಯಣರವರು ಅವ್ರಿಗೂ ಈ ಸಂದರ್ಭದಲ್ಲಿ ಭಗವಂತ ಅವರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮತ್ತು ವೆಂಕಟರೆಡ್ಡಿ ಮುತ್ನಾಳ್ ಅವರ ಕುಟುಂಬಕ್ಕೂ ಅವ್ರಿಗೂ ಆ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ನಾನು ಪ್ರಾರ್ಥಿಸ್ಕೊಳ್ತಾ, ರತನ್ ಟಾಟಾ ಅವರವರು ಅವರನ್ನು ನೆನೆಸ್ಕೋಬೇಕಾಗುತ್ತೆ. ಯಾಕೆಂದರೆ ಇವತ್ತಿನ ಈ ಸಂದರ್ಭದಲ್ಲಿ ಬಹಳ ಮಟ್ಟಿಗೆ ನಿರುದ್ಯೋಗಿ ಸಮಸ್ಯೆಯನ್ನು ನಿವಾರಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂಥ ತಮ್ಮ ಪ್ರಯತ್ನವನ್ನು ಮಾಡಿದ್ದಾರೆ. ಸಾವಿರಾರು ಜನ, ಲಕ್ಷಾಂತರ ಜನ ನಿರುದ್ಯೋಗಿಗಳು ಆ ಸಂಸ್ಥೆಯಲ್ಲಿ ಕೆಲಸವನ್ನು ಮಾಡುವುದರ ಜೊತೆಗೆ ಈ ದೇಶದ, ಈ ರಾಜ್ಯದ ಆರ್ಥಿಕ ಉನ್ನತಿಗೆ, ಆರ್ಥಿಕ ಕ್ಷೇತ್ರದ ಉನ್ನತೀಕರಣಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಇತಿಹಾಸ ಕೂಡ ಅವ್ರದ್ದಾಗಿದೆ ಅಂತಕ್ಕಂಥ
ಒಂದು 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 ನಿಮಿಷ ವೆಂಕಟೇಶ್ವರ ರೆಡ್ಡಿ ಅವರೇ, ವೆಂಕಟೇಶ್ವರ ರೆಡ್ಡಿ, ಅಲ್ಲಿ ಸಂತಾಪ ನಡೀತದೆ ಮಾರ, ಅಲ್ಲಿ ತೀರಿ ಹೋಗಿದ್ದಾರೆ ಸದಸ್ಯರು, ಅವರ ಕುಟುಂಬಕ್ಕೆಲ್ಲ ಸಂತಾಪ ಕಲಿಸಲಿ ಇದ್ದು ಮಾವತ್ರ ಒಂದು ಕಾರ್ಯಕ್ಕೆ ಭಾಗವಹಿಸ್ತಾರೆ. ನೀವು ಅಲ್ಲಿ ಅಲ್ಲಿ ನಿಂತು ಮಾತಾಡೋದು, ಇಲ್ಲಿ ಆ ಕಡೆ ಈ ಕಡೆ ಹೋಗುದು, ಇದಕ್ಕೆ ಪಾವಿತ್ರತೆ ಇಲ್ವಾ ಸಂತಾಪಕ್ಕೆ? ಮತ್ತೆ ಸಂತಾಪ ಯಾಕೆ ಇಲ್ಲಿ ಇರ್ಕೊಳ್ಳ ನಾವು? ನಮ್ಮ ಮನೆಯವರು ತೀರಿ ಹೋಗಿದ್ರೆ ಇಲ್ಲಿ ಸಂತಾಪ ನಡೆಸಿದ್ರೆ ನಿಮ್ಗೇನಾಗ್ತಿತ್ತು? ಅಲ್ಲಿ ಟಿವಿಯಲ್ಲಿ ಕೂತು ನೋಡುವಾಗ ಸ್ವಲ್ಪ ಅದು ಅರ್ಥ ಬೇಕಲ್ಲ.
ಅವರಿಗೂ ಸಹ ಅವರು
ಚಲುವರಾಯ ಸ್ವಾಮಿ ಅವರೇ, ಚಲುವರಾಯ ಸ್ವಾಮಿ ಅವರೇ ಕೂತ್ಕೊಳ್ಳಿ, ಸಂತಾಪ ಆಗುವಲ್ಲಿ ಕೂಡ ಸ್ವಲ್ಪ ಸಹಕರಿಸಲು ಕೂಡ ಕಾಗೆ ಅವರು.
ಇಂಥ ಅನೇಕ ಟಾಟಾ ರಂಥವರು ಈ ದೇಶದಲ್ಲಿ ಹುಟ್ಟಿ ಬರಲಿ, ಈ ದೇಶದ ಭವಿಷ್ಯತ್ತಿಗೋಸ್ಕರ ಎಲ್ಲ ರೀತಿಯ ಸಹಾಯವನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಏನು ಒಂದು ದೊಡ್ಡ ನಿರುದ್ಯೋಗಿ ಸಮಸ್ಯೆ ಈ ದೇಶದಲ್ಲಿ ಒಂದು ದೊಡ್ಡ ಸಮಸ್ಯೆ ಆಗಿದೆ, ಅದನ್ನು ನಿವಾರಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವ್ರಿಗೂ ಸಹಿತ ಆ, ಚಿರಶಾಂತಿಯನ್ನ ಭಗವಂತ ಕೊಡ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಸೈಯದ್ ಶಹಾ ಖುಸ್ರೋ ಉಷಾನಿ ಅವರು, ನಾನು ಕೇಳಿದ್ದೇನೆ ಹೆಸರನ್ನ, ಇವರು ಬಹಳವಾಗಿ ವಿದ್ಯಾಸಂಸ್ಥೆಗಳಿಗೋಸ್ಕರ ವಿಶ್ವವಿದ್ಯಾನಿಲಯವನ್ನೇ ತೆರೆದು ಬಹಳ ಜನಕ್ಕೆ, ಅದರಲ್ಲೂ ಮಹಿಳೆಯರಿಗೆ ಮಹಿಳೆಯರಿಗೆ ಹೆಚ್ಚಿನ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಕೇಳಿದ್ದೇನೆ.
ಸುರೇಶ್ ಸುರೇಶ್ ಬಾಬು ಸುರೇಶ್ ಬಾಬು ಅವರೇ, ಸೀನಿಯರ್ ಲೀಡರ್ ಕೂತ್ಕೊಳ್ಳಿ ಮುಂದೆ.
ಅವ್ರಿಗೂ ಚಿರಶಾಂತಿಯನ್ನ ಭಗವಂತ ಕೊಡ್ಲಿ ಅಂತೇಳಿ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸಿ ನಾನು ಮಾತು ಮುಗಿಸ್ತೇನೆ.
ಗುರುರಾಜ್ ಗಂಟಿಹೊಳೆ ಮತ್ತು ಸಿ ಕೆ ರಾಮು.
ಇದು wrightnews.